ಅವ್ರು BJP ನಾಯಕರು ಹೇಳ್ತಿರ್ತಾರೆ ಗಂಡಸ್ತನ ತಾಕತ್ತು ಅಂತೇಳಿ. ನಾನು ಇವತ್ತು ಈ ವೇದಿಕೆ ಮೂಲಕ ಹೇಳ್ತೀನಿ, ಈ ಭಾಗದ ಪ್ರತಿಷ್ಠೆ ನಾನು ಲೋಕಸಭೆಯಲ್ಲಿ ನಾನು ಎರಡನೇ ಸ್ಥಾನದಲ್ಲಿ ಅದೀನಿ ಅಂತ ಹೇಳ್ತಾರಲ್ಲ, ಈ ಭಾಗದ ಲೋಕಸಭಾ ಸದಸ್ಯರು ತ್ಯಾಗ ಮಾಡಿ ಜಗದೀಶ್ ಶೆಟ್ಟರ್ ನಿಲ್ಲಿಸಿ ನಿಲ್ಲಿಸಿ ಗೆಲ್ಲಿಸ್ಕೊಂಡ್ ಬರ್ಲಿ. ಪ್ರೂವ್ ಮಾಡ್ಬೇಕಲ್ಲ, ತಾಕತ್ತಿದ್ರಿ ಇವರು, ಗಂಡಸ್ತನ ತಾಕತ್ತಿದ್ರೆ ಪ್ರೂವ್ ಮಾಡ್ಬೇಕು. ಅವಾಗ ಬಂದು ಹೇಳಿದ್ರು, ವಿಧಾನಸಭೆ ಚುನಾವಣೆಯಲ್ಲಿ ಪ್ರಚಾರ ಘೋಷಣೆ ಮಾಡಿದ ಯಡಿಯೂರಪ್ಪ ಅವ್ರು ಬಂದು ಹೇಳಿದ್ರು ನಾ ಸೋಲಿಸ್ತೀನಿ ಅಂತಂದ್ರು. ಅದಕ್ಕೆ ನಾ ಏನ್ ಹೇಳ್ತೀನಿ, ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಧಾರವಾಡ ಲೋಕಸಭೆಯ ಕ್ಷೇತ್ರವನ್ನ ಜಗದೀಶ್ ಶೆಟ್ಟರ್ ಕೊಟ್ಟು ನಿಲ್ಲಿಸ್ಲಿ, ನಿಲ್ಲಿಸಿ ಅವ್ರನ್ನ ಆರಿಸ್ಕೊಂಡ್ ಬರ್ಲಿ. ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ, ವಿಶೇಷವಾಗಿ ಈ ಜಿಲ್ಲೆಯಲ್ಲಿ ವೀರಶೈವ ಲಿಂಗಾಯತರು ಮೊದಲಿನಿಂದಲೂ ಒಂದು ಸಾಮೂಹಿಕ ನಾಯಕತ್ವದಲ್ಲಿ ನಾವು ನಡೆದು ಬಂದಿದ್ದೇವೆ. ಮಾಜಿ ಮುಖ್ಯಮಂತ್ರಿಗಳಾದ ಜಗದೀಶ್ ಶೆಟ್ಟರ್ ಅವರು ತಮಗೆ ಆ ಪಕ್ಷದಿಂದ, ಆ ಪಕ್ಷ ಅಂದ್ರೆ BJP ಪಕ್ಷದಿಂದ ಟಿಕೆಟ್ ಸಿಗದೇ ಇದ್ದಂತ ಪರಿಸ್ಥಿತಿ ನಿರ್ಮಾಣವಾದಾಗ ಕಾಂಗ್ರೆಸ್ಸಿನ ಬಾಗಿಲವನ್ನು ತಟ್ಟಿದರು. ಕಾಂಗ್ರೆಸ್ನವರು ಒಂದು ಸಮಾಜದ ಒಂದು ಮಾಜಿ ಮುಖ್ಯಮಂತ್ರಿಗೆ BJPಯವರು ಟಿಕೆಟ್ ಅನ್ನು ಕೊಡದೇ ಇದ್ದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಅವರಿಗೆ ಗೌರವಯುತವಾಗಿ ಸ್ವಾಗತಿಸಿ ಅವರನ್ನ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದಲ್ಲಿ ವಿಧಾನಸಭೆಯ ಅಭ್ಯರ್ಥಿ ಎಂದು ಘೋಷಿಸಿದರು. ಇವರು ಬಹಳ ದೊಡ್ಡ ನಾಯಕರು, ರಾಜ್ಯಾದ್ಯಂತ ನನ್ನ ಪ್ರಭಾವ ಇದೆ ಅಂತ ಹೇಳುವವರು 35,000ಗಳ ಮತದ ಅಂತರದಿಂದ ಸೋತ್ರು. ಸೋತ್ರು ಕೂಡ ಕಾಂಗ್ರೆಸ್ ಹೈಯೆಸ್ಟ್ ಅಂತರದಿಂದ, ಬಹಳ ಅಂತರ ಬಹಳ ದೊಡ್ಡದದು ವಿಧಾನಸಭೆ. ಮುಂದೆ ನಮ್ಮ ಪಕ್ಷದ ವರಿಷ್ಠರಾದ ಸಿದ್ದರಾಮಯ್ಯನವರು ಹಾಗೂ ಪ್ರದೇಶ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದ DK Shivakumar ಅವರು ಕರೆದು ಅವರನ್ನ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಮಾಡಿದರು. ಅವರು ಬಹಳ ಅನ್ಯಾಯ ಮಾಡಿ ತಮ್ಮ ಸ್ವಹಿತಕ್ಕಾಗಿ ಪಕ್ಷ ಬಿಟ್ಟು ಹೋದರು. ಆದ್ರೆ ನಾನು ಒಂದು ಹೇಳ್ತೀನಿ, ನಾವೆಲ್ಲ ವೀರಶೈವ ಲಿಂಗಾಯತ ಒಳಪಂಗಡಗಳ ಒಕ್ಕೂಟದ ಪದಾಧಿಕಾರಿಗಳು, ಹಿರಿಯರು ಎಲ್ಲರೂ ಇದ್ದೀವಿ. ಅವ್ರಿಗೆ ಶೆಟ್ರು ನನ್ನದೊಂದು ಒಮ್ಮೊಮ್ಮೆ ಅವ್ರು BJP ನಾಯಕರು ಹೇಳ್ತಿರ್ತಾರೆ ಗಂಡಸ್ತನ ತಾಕತ್ತು ಅಂತೇಳಿ. ನಾನು ಇವತ್ತು ಈ ವೇದಿಕೆ ಮೂಲಕ ಹೇಳ್ತೀನಿ, ಶೆಟ್ರು ಈ ಜಿಲ್ಲೆಯಲ್ಲಿ ಧಾರವಾಡ ಲೋಕಸಭಾ ಕ್ಷೇತ್ರ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಪ್ರತಿನಿಧಿಸ್ತಾರೆ. ಶೆಟ್ರು ಒಬ್ರು ನಾಯಕರು ಅಂತಾರ, ಶೆಟ್ರನ್ನು BJP ಅವರು ಸೇರಿಸ್ಕೊಂಡ್ರೆ, BJP ಅವರು ಶೆಟ್ರನ್ನು ಸೇರಿಸ್ಕೊಳ್ಳೋ ಕಾಲಕ್ಕ ಪ್ರಹ್ಲಾದ್ ಜೋಶಿ ಅವರು ದೆಹಲಿಯಲ್ಲೇ ಇದ್ರು.
ಅವರ ಸಮಯಕ್ಕೆ ಹೋಗಿಲ್ಲ. ಅರವಿಂದ್ ಬೆಲ್ಲದವರಾಗ್ಲಿ, ತೆಂಗಿನಕಾಯಿಯವರಾಗ್ಲಿ, ಪ್ರಹ್ಲಾದ್ ಜೋಶಿ ಅವ್ರು ಇದಿಲ್ಲ. ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂದ್ರೆ, ಸನ್ಮಾನ್ಯ ಈ ಭಾಗದ ನಾಯಕ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಾಗ್ಲಿ, ಯಡಿಯೂರಪ್ಪರಾಗ್ಲಿ, BY Raghavendra ಆಗ್ಲಿ, ಯಡಿಯೂರಪ್ಪನ ಇವನ ಜಗದೀಶ್ ಶೆಟ್ಟರ್ನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಎಂದು ಘೋಷಣೆ ಮಾಡಿ ಆರಿಸಿ ತಗೊಂಡ್ಬರ್ಲಿ ಅವರು. ಈ ಭಾಗದ ಪ್ರತಿಷ್ಠೆ, ನಾನು ಲೋಕಸಭೆಯಲ್ಲಿ ನಾನು ಎರಡನೇ ಸ್ಥಾನದಲ್ಲಿ ಅದೀನಿ ಅಂತ ಹೇಳ್ತಾರಲ್ಲ, ಈ ಭಾಗದ ಲೋಕಸಭಾ ಸದಸ್ಯರು ತ್ಯಾಗ ಮಾಡಿ ಜಗದೀಶ್ ಶೆಟ್ಟರ್ ನಿಲ್ಲಿಸ್ಲಿ, ನಿಲ್ಲಿಸಿ ಗೆಲ್ಲಿಸ್ಕೊಂಡ್ ಬರ್ಲಿ. ಪ್ರೂವ್ ಮಾಡ್ಬೇಕಲ್ಲ, ತಾಕತ್ತಿದ್ರಿ ಇವ್ರು, ಗಂಡಸ್ತನ ತಾಕತ್ತಿದ್ರ ಪ್ರೂವ್ ಮಾಡ್ಬೇಕು. ಅವಾಗ ಬಂದ್ ಹೇಳಿದ್ರು, ವಿಧಾನಸಭೆ ಚುನಾವಣೆಯಲ್ಲಿ ಪ್ರಚಾರ ಘೋಷಣೆ ಮಾಡಿದ ಯಡಿಯೂರಪ್ಪ ಅವ್ರು ಬಂದ್ ಹೇಳಿದ್ರು, ನಾ ಸೋಲಿಸ್ತೀನಿ ಅಂತಂದ್ರು. ಸೋಲಿಗೆ 108 ಕಾರಣ, ಇವತ್ತು ಗೆಲ್ಲಿಸ್ಲಿ. ಅದಕ್ಕೆ ನಾ ಏನ್ ಹೇಳ್ತೀನಿ, ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಧಾರವಾಡ ಲೋಕಸಭೆಯ ಕ್ಷೇತ್ರವನ್ನ ಜಗದೀಶ್ ಶೆಟ್ಟರ್ ಕೊಟ್ಟು ನಿಲ್ಲಿಸ್ಲಿ, ನಿಲ್ಲಿಸಿ ಅವ್ರನ್ನ ಆರಿಸ್ಕೊಂಡ್ಬರ್ಲಿ. ಇದನ್ನ ಯಾಕೆ ಹೇಳ್ತಿದ್ದೀನಂದ್ರೆ, ಅವರು ಈಗ ಎಲ್ಲಿ ನಾವು ಹೆಂಗ ಕಾಂಗ್ರೆಸ್ನವ್ರಿಗೆ ಅವ್ರಿಗೊಂದು ದೊಡ್ಡದಾದ ಮಹತ್ವ, ಘನತೆ, ಗೌರವವನ್ನು ಕೊಟ್ಟಿವಿ, ಆ BJP ಅವರು ಶೆಟ್ಟರ್ ಬರ್ಲಿ ಅನ್ನೋ ಭಾವನೆ ಇಲ್ಲ. ಸ್ವಲ್ಪ ಸ್ವಲ್ಪ ಜನ ಯಡಿಯೂರಪ್ಪನವರ ಪಂಗಡದವ್ರು ಬರ್ಲಿ ಅಂತಾರ. ಆದ್ರೆ ಪ್ರಹ್ಲಾದ್ ಜೋಶಿ ಅವರಾಗ್ಲಿ, BL Santosh ಆಗ್ಲಿ, ತೆಂಗಿನಕಾಯಿ ಅವರಾಗ್ಲಿ, ಅರವಿಂದ ಬೆಲ್ಲದವರಾಗ್ಲಿ ಯಾವತ್ತು ಶೆಟ್ಟರ್ನ ಬಯಸಂಗಿಲ್ಲ. ಪ್ರಹ್ಲಾದ್ ಜೋಶಿ ಅವರು ಪ್ರಸ್ತುತ ಲೋಕಸಭಾ ಸದಸ್ಯ. ಅದಕ್ಕೆ ನಾನು ಇದನ್ನ ಹೇಳಲೇಬೇಕಾಗಿತ್ತು, ನಿಮ್ಮ ಮೂಲಕ ನಾನು ಹೇಳಿದ್ದೇನೆ. ಇದರೊಂದಿಗೆ ನಮ್ಮದೊಂದು ಆಶೆ, ಬಹಳ ದಿನದ ಆಶೆ, ಮತ್ತೆ ಲೋಕಸಭೆ ಗೆಲ್ಲಬೇಕಾಗಿದೆ. 1999ರಲ್ಲಿ ನನ್ನ ಹಿರಿಯ ಸೋದರ ವೀರಣ್ಣ ಮತ್ತಿಕಟ್ಟಿಯವರು ಸ್ವಲ್ಪ ಅಂತರದಲ್ಲಿ ಸೋತರು. ಅವಾಗ ನಾನು ಏಜೆಂಟ್ ಆಗಿದ್ದೆ. ಲೋಕಸಭೆ ಅಭ್ಯರ್ಥಿಗೆ ಎಷ್ಟು ಹಕ್ಕಿರ್ತ ಅಷ್ಟೇ ನನಗೂ ಇತ್ತಾಗ. ಆದ್ರೆ ಕಾಲೆಬುಡ್ಡೆ ಸಾಹೇಬರು ನಿಂತು ಅವರು ಇದಾದ್ರು. ಈಗ ನಮ್ಮ ಮುಂದೆ ಏನ್ ಆಸೆ, ನಾವು ಇಲ್ಲಿ ಗೆಲ್ಲಲೇಬೇಕು. ಗೆಲ್ಲುದ್ರ ಸಂಬಂಧ ನಾವು ನಮ್ಮೆಲ್ಲರ ಒಂದು ಆಸೆ, ನೀವು ವೀರಶೈವ ಲಿಂಗಾಯತರು ಯಾರಿಗ್ಯಾರು ಕೊಡ್ಲಿ, ಶರಣಪ್ಪ ಕೊಟ್ಟಿಗೆ ಅವ್ರಿಗೆ ಕೊಡ್ಲಿ, ವಿನಯ್ ಕುಲಕರ್ಣಿ ಅವ್ರಿಗೆ ಕೊಡ್ಲಿ, ಹಿರಿಯರಾದ ಅಣ್ಣ ವಿಜಯ್ ಕುಲಕರ್ಣಿ ಅವ್ರಿಗೆ ಕೊಡ್ಲಿ, ನಮ್ಮ MS ಅಕ್ಕಿ ಸಾಹೇಬ್ರಿಗೆ ಕೊಡ್ಲಿ, ಯಾರಿಗ್ಯಾರು ಕೊಡ್ಲಿ, ಲಿಂಬಿಕಾಯಿ ಅವ್ರ ಹೆಸರು ಹೇಳಿ ಲಿಂಬಿಕಾಯಿ ಅವ್ರ ಸಾಹೇಬ್ರಿಗೆ ಕೊಡ್ಲಿ, ರಜತ್ ಉಳ್ಳಾಗಡ್ಡಿ ಮಠ, ಅನಿಲ್ ಕುಮಾರ್ ಪಾಟೀಲ್ರು, ಯಾರೋ ಒಬ್ಬರಿಗೆ ವೀರಶೈವ ಲಿಂಗಾಯತರಿಗೆ ಕೊಟ್ಟಿದ್ದಾದ್ರೆ ಗೆಲುವು ಸಾಧ್ಯ ಇದೆ ಅಂತ ನಾನು ಹೇಳ್ತೇನೆ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall.
Modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.